ನಮಸ್ಕಾರ ಸ್ನೇಹಿತರೆ, ವೀಕ್ಷಕರೇ, welcome to your my channel.
ಇವತ್ತು ನಮ್ಮ ಕಡೆ ಸೈಡಲ್ಲಿ ನೋಡ್ತಾ ಇರ್ಬೋದು, ನಾಗರ ಪಂಚಮಿ ಹಬ್ಬಕ್ಕೆ ನಾವು ಏನು ಮಾಡ್ತೀವಿ ಅಂದರೆ
ಬನ್ನಿ, ಇವತ್ತು ನಾನು ನಾಗರ ಪಂಚಮಿ ಹಬ್ಬಕ್ಕಾಗಿ ನಮ್ಮ ಕಡೆ ಏನು ಮಾಡ್ತೀವಿ ಅಂದರೆ ಜೋಳದ ಅರಳು ಮಾಡ್ತೀವಿ. ಈ ಥರ ನೋಡಿ, ಇವಾಗ ಇವು ಯಾವ ರೀತಿ ಮನೆಯಲ್ಲೇ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ನಾಗರ ಪಂಚಮಿ ಹಬ್ಬದ ದಿವಸ ಹಾಲು ಎರೆಯುವಾಗ ಇವು ಬೇಕೇ ಬೇಕು. ಹಾಗಾದರೆ ನಿಮಗೂ ಕೂಡ ಮಾಡೋ ವಿಧಾನ ತೋರಿಸ್ಕೊಡ್ತೀನಿ, ಬನ್ನಿ. ಇಲ್ಲಿ ಮಾಡೋದಕ್ಕಾಗಿ ನಾನು ಒಂದೇ ಒಂದು ಬಟ್ಲಷ್ಟು ಜೋಳ ತೊಗೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರಾ ಅಂತ ನಿಮ್ಮ ಇಷ್ಟದ ಪ್ರಕಾರ ನೋಡಿ. ನಾನಿದು ರೊಟ್ಟಿ ಮಾಡುವಂಥ ಜೋಳ ಇರುತ್ತಲ್ಲ, ಅದೇ ಜೋಳ ತೊಗೊಂಡಿದ್ದೀನಿ. ಇದಕ್ಕೋಸ್ಕರನೇ ಅರಳು ಮಾಡುವಂಥ ಜೋಳ ಕೂಡ ಬೇರೆ ಸಿಗುತ್ತೆ, ನನ್ನ ಹತ್ರ ಅದು ಇಲ್ಲ, ನಾನು ಇದೇ ತೊಗೊಂಡಿರೋದು. ಇವಾಗ ಈ ಕಡೆ ಸ್ಟೋವ್ ಮೇಲೆ ಒಂದು ಬಾಣಲೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಇವಾಗ ನೀರಿಗೆ ಸ್ವಲ್ಪ ಕುದಿ ಬರಬೇಕು. ಎಷ್ಟಂದರೆ ಪೂರ್ತಿ ನೀರಿಗೆ ಸ್ವಲ್ಪ ಕುದಿ ಬರುವಷ್ಟು ನೀರು ಬಂದರೆ ಸಾಕು. ಇವಾಗ ನೀರು ಕುದಿ ಬಂತಲ್ವ, ಇದರಲ್ಲಿ ನಾನು ಜೋಳ ಹಾಕ್ಕೊಳ್ತೀನಿ ಒಂದು ಬಟ್ಲಷ್ಟು. ಇವಾಗ ನೋಡಿ, ಮೇಲ್ಗಡೆ ಸಣ್ಣ ಸಣ್ಣ ಜೀವ ಇಲ್ದಿರುವಂಥ ಜೋಳ ಬರುತ್ತೆ, ಅದು ಸ್ವಲ್ಪ ತೆಗೆದು ಬಿಡಬೇಕು. ಇವಾಗ ಏನಾಗುತ್ತೆ, ಜೋಳ ಚೆನ್ನಾಗಿ ಕುದಿತು ಕುದಿತು ಕುದಿಯುತ್ತೆ ಮೇಲೆ ಬರಬೇಕು, ಅಲ್ಲಿವರೆಗೂ ಕುದಿಸ್ಕೋಬೇಕು. ಎಷ್ಟು ತನಕ ಅಂತಂದರೆ ಒಂದು 5 ನಿಮಿಷಗಳ ಕಾಲ ಜೋಳ ಕುದಿಸ್ಕೋಬೇಕಾಗುತ್ತೆ. ಇವಾಗ ನಾನು ಜೋಳ ಕುದಿಸ್ಕೊಳ್ತೀನಿ, ಒಂದು ತಟ್ಟೆ ಮುಚ್ಚಿಡ್ತೀನಿ. ಚೆನ್ನಾಗಿ ಜೋಳ ಕುದ್ದು ಈ ರೀತಿ ಮೇಲುಗಡೆ ಬರೋ ರೀತಿ ನೋಡ್ತಾ ಇರ್ಬೋದು. ಈ ರೀತಿ ಬಂದ್ರೇ ಜೋಳ ಚೆನ್ನಾಗಿ ಅರಳುತ್ತೆ. ಆವಾಗ ನೋಡಿ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಕೂಡ. ಇವಾಗ ನೋಡಿ, ಈ ಜೋಳ ಚೆನ್ನಾಗಿ ಕುದೀತಾ ಇರೋದು. ಇನ್ನೂ ಸ್ವಲ್ಪ ಕುದೀಲಿ. ಯಾವಾಗ ನೋಡ್ತಾ ಇರ್ಬೋದು, ಇನ್ನೂ ಸ್ವಲ್ಪ ಕುದ್ದಿದ ಮೇಲೆ ನಾನು ತೆಗಿತೀನಿ. ಈ ರೀತಿ ನಾಗರ ಪಂಚಮಿ ಹಬ್ಬಕ್ಕೆ ವಿಶೇಷವಾಗಿ ಹೊರಗಡೆ ತರೋದೇ ಮನೆಯಲ್ಲೇ ಮಾಡ್ಕೋಬೋದು. ಇವಾಗ ನೋಡಿ, ಕುದ್ದಿರೋದಾಯಿತು, ನಾನು ತೆಗಿತಾ ಇದ್ದೀನಿ. ಯಾವ ರೀತಿ ಅಂದರೆ, ಒಂದು ಜರಡಿ ತಗೋಬೇಕು, ಅದ್ರ ಮೇಲೆ ಈ ರೀತಿ ಕೆಳಗಡೆ ಒಂದು ಬೌಲ್ ಇಟ್ಕೊಂಡು ಈ ರೀತಿ ಪೂರ್ತಿ ನೀರೆಲ್ಲ ಸೋಸಿ ತಗೋಬೇಕು. ಇವಾಗ ನೋಡಿ, ಚೆನ್ನಾಗಿ ನೀರೆಲ್ಲ ಜಾನಿ ಇರೋದಲ್ವ. ಇಷ್ಟೆಲ್ಲ ಆದಮೇಲೆ ಒಂದು 2 ನಿಮಿಷ ಇಡಬೇಕು. 2 ನಿಮಿಷ ಆದಮೇಲೆ ನಾನು ಮಾಡ್ತೀನಿ ಅಂದರೆ, ಕಾಟನ್ ಬಟ್ಟೆ ಮೇಲೆ ಬಿಸಿಲಿಗೆ ಹಾಕೋಬೇಕು. ನಿಮಗೆ ತೋರಿಸ್ತಾ ಇದ್ದೀನಿ, ನನ್ನ ಮನೆಯಲ್ಲೇ ಹಾಕಿ ಖಂಡಿತವಾಗಿ ನೀವು ಕೂಡ ಬಿಸಿಲಿಗೆ ಹಾಕ್ಕೊಳ್ಳಿ. ಯಾಕಂದರೆ ಬಿಸಿಲಲ್ಲಿ ಪೂರ್ತಿ ಒಣಗಬೇಕು. ಎಷ್ಟಪ್ಪ ಅಂದರೆ ಫಸ್ಟಿಗೆ ಜೋಳ ತೊಗೊಂಡಾಗ ಎಷ್ಟು ಕಟಕಟ ಅಂತಲ್ವ, ಅದೇ ರೀತಿ ಜೋಳ ಒಣಗಿರಬೇಕು. ನಾನು ಇವಾಗ ಜೋಳ ಬಿಸಿಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ಥರ ಜೋಳ ಬಿಸಿಲಿಗೆ ಹಾಕ್ಕೊಂಡು ಒಣಗಿಸ್ಕೊಂಡು ತಗೊಳ್ಳಿ.
ಇವಾಗ ಜೋಳ ನೋಡಿ, ನಾನು ಬಿಸಿಲಿಗೆ ಹಾಕ್ಕೊಂಡು ಒಣಗಿಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ನಿಮಗೆ ಸಪ್ಪಳ ಬರ್ತಾ ಇರ್ಬೋದು ನೋಡಿ. ಸೇಮ್ ಯಾವಾಗ ಫಸ್ಟ್ ತೊಗೊಂಡಿರ್ತೀವಲ್ಲ ಜೋಳ, ಒಣಗಿರೋ ಜೋಳ, ಅದೇ ಥರವಾಗಿ ಸಪ್ಪಳ ಇರಬೇಕು ನೋಡಿ. ಬಿಸಿಲಿಗೆ ಹಾಕ್ಕೊಂಡು ಒಣಗಿಸ್ಕೊಂಡು ತೊಗೊಂಡು ಈ ರೀತಿ ನೋಡಿ, ಇವೆಲ್ಲ ಕೂಡ ಒಣಗಿರೋದೀಗ. ಬನ್ನಿ, ನಾನು ಇವಾಗ ಮುಂದೆ ಮಾಡೋದೇನಂತ ತೋರಿಸ್ತೀನಿ. ಇಲ್ಲಿ ಕುಕ್ಕರ್
ಇಲ್ಲಿ ಮಾಡೋದಕ್ಕಾಗಿ ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಫಸ್ಟಿಗೆ ಸಣ್ಣ ಉರಿ ಮೇಲೆ ಕುಕ್ಕರ್ ಇಟ್ಕೋಬೇಕು, ಯಾಕಂದರೆ ದಪ್ಪ ತಳವಂತ ಇರುವಂಥ ಬಾಣಲಿಲಿ ಬೇಕಾಗತ್ತೆ, ಹಾಗಾಗಿ ಕುಕ್ಕರ್ ತೊಗೊಂಡಿದ್ದೀನಿ. ಇವಾಗ ಸಣ್ಣ ಉರಿ ಇಟ್ಕೊಂಡು ಬಿಸಿಯಾಗಿರುವಂಥ ಕುಕ್ಕರ್ನಲ್ಲಿ ನನಗೆ ಒಂದು ಇಡೀ ಮುಟ್ಟಿಯಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಮ್ಮೆಗೆ ಎಲ್ಲನೂ ಕೂಡ ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಸ್ಪೂನ್ ಚೆನ್ನಾಗಿ ಆಡಿಸ್ತಾನೆ ಇರಬೇಕು.
ಯಾಕಂದರೆ ಸ್ವಲ್ಪ ಈ ರೀತಿ ಸ್ಪೂನ್ ಆಡಿಸ್ತಾ ಇದ್ದರೆ ಎಲ್ಲ ಕಡೆ ಚೆನ್ನಾಗಿ ಈಕ್ವಲಾಗಿ ಬಿಸಿ ಆಗ್ತಾ ಬರುತ್ತೆ. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಒಂದೊಂದೇ ಜೋಳ ಹೊತ್ತು ಹೋಗುತ್ತೆ. ಹೊತ್ತು ಹೋಗೋದ್ರಿಂದ ಅದು ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಈಕ್ವಲಾಗಿ ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು. ಸಣ್ಣ ಉರಿನೇ ಇಟ್ಕೊಂಡಿರಿ. ಈಗ ನೋಡಿ, ಚೆನ್ನಾಗಿ ಜೋಳ ಬಿಸಿ ಆಗ್ತಾ ಬಂದಾಗ ಯಾವ ರೀತಿ ಚಟಪಟ ಚಟಪಟ ಅಂತ ಹಾರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ನೋಡಿ. ಇದು ನಾನು ಜೋಳ ರೊಟ್ಟಿ ಮಾಡುವಂಥ ಜೋಳ ತೊಗೊಂಡಿದ್ದೀನಿ. ಇದರದ್ದೇ ಜೋಳ ಸಿಗುತ್ತಲ್ವ, ತುಂಬಾ ಚೆನ್ನಾಗಿ ಅರಳುತ್ತೆ, ತುಪ್ಪಟ್ಟು ಅರಳಿ ಬರುತ್ತೆ ನೋಡಿ. ಆ ರೀತಿ ಮನೇಲಿ ಇಲ್ದವ್ರು ಈ ಥರ ಕೂಡ ಮಾಡ್ಕೋಬೋದು. ಇವಾಗ ಮೇಲೊಂದು ಕಾಟನ್ ಬಟ್ಟೆ ಹಾಕೋಬೋದು, ಇಲ್ಲಾಂದರೆ ಕುಕ್ಕರ್ ಮುಚ್ಚಳ ಕೂಡ ಮುಚ್ಕೋಬೋದು. ಈಗ ನೋಡಿ, ಕಾಟನ್ ಬಟ್ಟೆ ರೀತಿ ಮಾಡ್ತಾ ಹೋದರೆ ಚೆನ್ನಾಗಿ ಜೋಳ ಅರಳುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅರಳ್ತಾ ಇರೋದು. ಇಲ್ಲಾಂದರೆ ಕುಕ್ಕರ್ ಮುಚ್ಚಳ ಮುಚ್ಬೋದು. ನೀವು ಯಾವ ರೀತಿ ಪಾಪ್ಕಾರ್ನ್ ಮಾಡ್ತಿರಲ್ಲ ಅದೇ ಥರವಾಗಿ ಮಾಡ್ಕೋಬೋದು.
ಇವಾಗ ನೋಡಿ ಯಾವ ರೀತಿ ಆಗಿರೋದಂತ ನಾನು ಇಷ್ಟು ಮಾಡಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಅರಳಿರೋದಂತ ನೋಡಿದ್ರಲ್ಲ ಸ್ನೇಹಿತರೆ, ಮನೆಯಲ್ಲಿ ಜೋಳದಿಂದ ನಾನು ಅರಳು ಮಾಡ್ಕೊಂಡಿದ್ದೀನಿ.
ಹಾಗೆ ಬಿಸಿ ಬಿಸಿ ಇರೋದು ನೋಡ್ಕೊಂಡು ಹೇಳ್ತೀನಿ. ಒಂದು ಪ್ಲೇಟ್ನಲ್ಲಿ ತೆಕ್ಕೊಳ್ಳೋಣ. ಈಗ
ಈ ಥರ ನೀವು ಕೂಡ ಮಾಡಿಕೊಂಡು ನೋಡಿ.
ಒಂದು ಪ್ಲೇಟ್ನಲ್ಲಿ ತೆಗಿತೀನಿ.
ತುಂಬಾ ಸ್ಪೆಷಲಿ ನಾಗರಪಂಚಮಿ ಹಬ್ಬದ ಅನ್ಬೋದು.
ಒಂದು ಪ್ಲೇಟ್ ನೋಡ್ತೀನಿ
ಇವಾಗ ನೋಡಿ, ಒಂದು ಬೇರೆ ಪ್ಲೇಟಲ್ಲಿ ಕೂಡ ತೆಗಿತಾ ಇದ್ದೀನಿ.
ನೋಡಿ, ಈ ಥರ ಆಗಿರೋದು.
ನಾನು ಇಷ್ಟೇ ಎಷ್ಟು ಮಾಡ್ಕೊಂಡಿದ್ದೀನಿ, ನೀವು ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು ನೋಡಿ.
ಸಣ್ಣ ಸಣ್ಣದಿರೋದು ಸಣ್ಣ ಸಣ್ಣದು ಹಾಗೆ ಇರುತ್ತೆ, ಏನು ಪರವಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿರೋದು.
ಹಾಗಾದರೆ ಇವತ್ತಿನ ರೆಸಿಪಿ ಅನ್ಬೋದು, ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸಿರುವಂಥದ್ದು ಅರಳು ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೋದು, ಅವರು ಕೂಡ ನೋಡಿ ಟ್ರೈ ಮಾಡ್ಬೋದು. ನೋಡಿದ್ರಲ್ಲ, ಮನೇಲಿರುವಂಥ ಜೋಳ ಬಳಸ್ಕೊಂಡು ನಾನು ಮಾಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತೀನಿ. ಬಾಯ್ ಬಾಯ್.